ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಮೊದಲಿಗೆ ವಿಘ್ನ ವಿನಾಯಕ ಗಣೇಶನಿಗೆ ವಂದನೆಗಳು. ಜುಲೈ 2025ರ ಮೀನ ರಾಶಿ ಭವಿಷ್ಯ. ಜುಲೈ 2025ರ ಜಾತಕದ ಪ್ರಕಾರ ಜುಲೈ 2025ರ ತಿಂಗಳು ಮೀನ ರಾಶಿಯವರಿಗೆ ಸರಾಸರಿ ಫಲಿತಾಂಶಗಳನ್ನು ನೀಡಬಹುದು. ನಿಮ್ಮ ವೃತ್ತಿ ಸ್ಥಾನದ ಅಧಿಪತಿಯು ನಾಲ್ಕನೇ ಮನೆಯಲ್ಲಿ ಸಮಸ್ಥಾನದಲ್ಲಿರುತ್ತಾನೆ ಮತ್ತು ತನ್ನದೇ ಆದ ನಕ್ಷತ್ರದಲ್ಲಿದ್ದಾನೆ. ವೃತ್ತಿಯನ್ನು ಕಾಪಾಡಿಕೊಳ್ಳುವಲ್ಲಿ ಗುರುವು ಸಂಪೂರ್ಣವಾಗಿ ಯಶಸ್ವಿಯಾಗದಿದ್ದರೂ ಸಹ, ಅದು ಹೆಚ್ಚಿನ ಪ್ರಮಾಣದಲ್ಲಿ ಅನುಕೂಲಕರ ಫಲಿತಾಂಶಗಳನ್ನು ನೀಡಲು ಪ್ರಯತ್ನಿಸುತ್ತದೆ. ಅದೇ ಸಮಯದಲ್ಲಿ, ವ್ಯಾಪಾರ ಸಂಬಂಧಿತ ಫಲಿತಾಂಶಗಳು ಸ್ವಲ್ಪ ದುರ್ಬಲವಾಗಿರಬಹುದು. ಶಿಕ್ಷಣದ ದೃಷ್ಟಿಕೋನದಿಂದ, ಜುಲೈ 2025ರ ತಿಂಗಳು ಸರಾಸರಿ ಫಲಿತಾಂಶಗಳನ್ನು ನೀಡಬಹುದು. ಗಣಿತವನ್ನು ಅಧ್ಯಯನ ಮಾಡುವ ವಿದ್ಯಾರ್ಥಿಗಳು ಕೆಲವು ತಪ್ಪುಗಳನ್ನು ಮಾಡಬಹುದು. ಅದೇ ಸಮಯದಲ್ಲಿ, ಸಾಫ್ಟ್ವೇರ್ ಸಂಬಂಧಿತ ಚಟುವಟಿಕೆಗಳು ಅಥವಾ ಅಲ್ಗಾರಿದಮ್ಗಳಲ್ಲಿ ತೊಡಗಿರುವ ವಿದ್ಯಾರ್ಥಿಗಳು ದುರ್ಬಲ ಫಲಿತಾಂಶಗಳನ್ನು ಪಡೆಯಬಹುದು. ಕೌಟುಂಬಿಕ ವಿಷಯಗಳಲ್ಲಿ, ಮೀನ ರಾಶಿಯ ಸ್ಥಳೀಯರು ಜುಲೈ 2025ರಲ್ಲಿ ಸೂಕ್ತ ಫಲಿತಾಂಶಗಳನ್ನು ನಿರೀಕ್ಷಿಸಬಹುದು. ಕಳೆದ ಕೆಲವು ದಿನಗಳಿಂದ ನಡೆಯುತ್ತಿರುವ ಅಂತರ ಈ ಅವಧಿಯಲ್ಲಿ ನಿವಾರಣೆಯಾಗಬಹುದು. ಪ್ರೇಮ ಸಂಬಂಧಗಳ ಬಗ್ಗೆ ಮಾತನಾಡಿದರೆ, ಐದನೇ ಮನೆಯಲ್ಲಿ ಬುಧದ ಸಂಚಾರವು ಉತ್ತಮವಾಗಿಲ್ಲ, ಅದಕ್ಕಾಗಿಯೇ ಇತರರೊಂದಿಗೆ ಸಂವಹನ ನಡೆಸುವಾಗ ಪರಸ್ಪರರ ಭಾವನೆಗಳ ಬಗ್ಗೆ ಕಾಳಜಿ ವಹಿಸದೆ ನಿಂದನೀಯ ಅಥವಾ ನೋಯಿಸುವ ಪದಗಳನ್ನು ಬಳಸಬಹುದು. ಸ್ಥಳೀಯರು ತಮ್ಮ ವೈವಾಹಿಕ ಜೀವನದ ಬಗ್ಗೆ ತಿಂಗಳು ಪೂರ್ತಿ ಜಾಗೃತರಾಗಿರಬೇಕು. ಮೀನ ರಾಶಿಯ ಸ್ಥಳೀಯರ ಆರ್ಥಿಕ ಅಂಶಗಳ ಬಗ್ಗೆ ನಾವು ಮಾತನಾಡಿದರೆ, ಈ ತಿಂಗಳು ನಿಮ್ಮ ಲಾಭದ ಮನೆಯ ಅಧಿಪತಿ ಶನಿಯ ಸ್ಥಾನವು ತುಂಬಾ ಉತ್ತಮವಾಗಿಲ್ಲ. ಆರೋಗ್ಯದ ದೃಷ್ಟಿಕೋನದಿಂದ ನೀವು ಮಿಶ್ರ ಫಲಿತಾಂಶಗಳನ್ನು ಪಡೆಯಬಹುದು. ಯಾವುದೇ ದೊಡ್ಡ ಆರೋಗ್ಯ ಸಮಸ್ಯೆಯ ಸಾಧ್ಯತೆಗಳಿಲ್ಲದಿದ್ದರೂ ಸಹ, ನೀವು ಜಾಗೃತರಾಗಿದ್ದರೆ ಫಲಿತಾಂಶಗಳು ಇನ್ನೂ ಉತ್ತಮವಾಗಬಹುದು. ಪರಿಹಾರ: ಸಾಧ್ಯವಾದರೆ, ಹಸುವಿಗೆ ಪ್ರತಿದಿನ ಮತ್ತು ವಿಶೇಷವಾಗಿ ಬುಧವಾರದಂದು ಹಸಿರು ಮೇವನ್ನು ತಿನ್ನಿಸಿ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಜೈ ಶ್ರೀ ಬನಶಂಕರಿ ದೇವಿ ಎಂದು ಕಮೆಂಟ್ ಮಾಡಿ.